ಸರ್, ಮೇಯ್ನ್ ಫಸ್ಟ್ ಅವ್ರಿಗೆ ಚೆಕ್ ಮಾಡ್ತೀವಿ ಬೋನ್ ಕ್ವಾಲಿಟಿ ಹೆಂಗಿದೆ ಅಂದರೆ ಆಸ್ಟಿಯೋಪೊರೋಸಿಸ್ ಇಂದ ಅವ್ರಿಗೆ ಬೆನ್ನೋವು ಇದೆಲ್ಲ ಬಂದಿರ್ತದೆ. ಸೊ ಅವ್ರಿಗೆ ಆಸ್ಟಿಯೋಪೊರೋಸಿಸ್ ಎಷ್ಟಾಗಿದೆ, ಬೋನ್ ಎಷ್ಟು ವೀಕ್ ಇದೆ, ಅದಕ್ಕೆ ಬರೀ ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಕೊಟ್ಟರೆ ಸಾಕಾ, ಇಲ್ಲ ಫಾಸ್ಫರಸ್ಸು, ವೈಟಮಿನ್ ಡಿ ಸಪ್ಲಿಮೆಂಟ್ಸು, ಬೇರೆ ಏನೇನು ಸಪ್ಲಿಮೆಂಟ್ಸ್ ಕೊಡಬೇಕು ಅನ್ನೋದನ್ನ ನಾವು ಟೆಸ್ಟ್ ಮಾಡಿ ನೋಡ್ತೀವಿ. ಅದ ನಂತರ ಎಕ್ಸ್ರೇ ನೋಡಿದ್ರು ಎಕ್ಸ್ರೇಲಿ ಮೂಳೆ ಕ್ವಾಲಿಟಿ ಹೆಂಗಿದೆ ಅನ್ನೋದು ನಮಗೆ ಎಕ್ಸ್ರೇ ಎಕ್ಸ್ರೇಲಿ ಗೊತ್ತಾಗುತ್ತೆ. ಸೊ ಇದ್ರ ಬೇಸಿಸ್ ಮೇಲೆ ಅವ್ರಿಗೆ ಬರೀ ಕ್ಯಾಲ್ಸಿಯಮು ಇದೆಲ್ಲ ಸಪ್ಲಿಮೆಂಟ್ ಸಾಕಾ, ಅದಕ್ಕಿಂತ ಅಡ್ವಾನ್ಸ್ಡ್ ಇನ್ನೂ ಇದೆ, ಟೆರಿಪೆರಟೈಡ್ ಇಂಜೆಕ್ಷನ್ ಅಂತೀವಿ, ಹಾರ್ಮೋನಲ್ ಇಂಜೆಕ್ಷನ್ಸ್ಗಳಿರುತ್ತೆ, ಅದರಿಂದ ಎಲ್ಲದರಿಂದನೂ ಬೋನ್ ಕ್ವಾಲಿಟಿನ ಜಾಸ್ತಿ ಮಾಡ್ತಾ ಹೋಗ್ಬೋದು. ಯೂಶಲಿ ಎಲ್ಲ ಬೆನ್ನೋವು ಸರ್ಜರಿ ಅವಶ್ಯಕತೆ ಇರೋದಿಲ್ಲ. ಸೊ ಕೆಲವರೆಲ್ಲರೂ ಹೆಂಗೆ ಅಂತಂದ್ರೆ ಬೆನ್ನೋವು ಬಂತು ಈಗ ಡಾಕ್ಟರ್ ಹತ್ರ ಹೋದ್ರೆ ಆಪರೇಷನ್ ಮಾಡ್ತಾರೆ ಅಂತ ಭಯದಿಂದಾನೇ ಅವರು ಡಾಕ್ಟರ್ ಹತ್ರ ಬರೋದೇ ಇಲ್ಲ. So ninety percent of the problems can be solve with exercise. Exercise ಮಾಡೋದ್ರಿಂದ ನಮ್ಮ ನೈಂಟಿ ಪರ್ಸೆಂಟ್ ಬೆನ್ನಿನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇನ್ನು ಫೈವ್ ಪರ್ಸೆಂಟ್ ಪ್ರಾಬ್ಲಮ್ಸು ಫಿಸಿಯೋಥೆರಪಿ, ಮೈನರ್ ಸಣ್ಣ ಸಣ್ಣ ಇಂಜೆಕ್ಷನ್ ಪ್ರೊಸೀಜರ್ಗಳಿಂದನೇ ಸಾಲ್ವ್ ಆಗುತ್ತೆ. ರೆಸ್ಟ್ ಫೈವ್ ಪರ್ಸೆಂಟಿಗೆ ಮಾತ್ರ ಸರ್ಜರಿ ನೀಡ್ ಇರುತ್ತೆ. ಅದರ್ ದ್ಯಾನ್ that ಎಲ್ಲರಿಗೂ ಸರ್ಜರಿ ನೀಡ್ ಇರೋದಿಲ್ಲ.